ಬಸವ ಭಕ್ತಿಯ ಬೀಜ, ಬಸವ ಮುಕ್ತಿಯ ತೇಜ, ಬಸವ ಕಾಯಕದ ಗುರು ಬೀಜ, ಬಸವ ಕಾಯಕದ ಗುರು ಬೀಜ ಶಿವ ಮತಕ್ಕೆ ಬಸವ ಓಂಕಾರ ಶಿವನಾಮ ಶಿವನಾಮ. ಆಚಾರಕ್ಕರ ಸಾಗೋ ನೀತಿಗೆ ಪ್ರಭುವಾಗೋ, ಆಚಾರಕ್ಕರ ಸಾಗೋ ನೀತಿಗೆ ಪ್ರಭುವಾಗೋ, ಮಾತಿನಲ್ಲಿ ಚೂಡಾಮಣಿಯಾಗೋ, ಮಾತಿನಲ್ಲಿ ಚೂಡಾಮಣಿಯಾಗೋ ನನ ಕಂದ, ಜ್ಯೋತಿಯೇ ಆಗೋ ಜಗಕ್ಕೆಲ್ಲ ಜಗಕ್ಕೆಲ್ಲ. ಮಂಡೆ ಮಾಸಿದಡೆ ಮಹಾ ಮಜ್ಜನವ ಮಾಡುವುದು, ವಸ್ತ್ರ ಮಾಸಿದಡೆ ಮಡಿವಾಳನಿಗಿಕ್ಕುವುದು, ಮನದ ಮೈಲಿಗೆ ಮಾಸಿದಡೆ ಕೂಡಲ ಚನ್ನ ಸಂಗನ ಅನುಭವ ಮಾಡುವುದು. ಪ್ರಪ್ರಥಮವಾಗಿ ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರನ್ನ, ಜಗತ್ತಿನ ಎಲ್ಲ ದಾರ್ಶನಿಕರನ್ನ ಎನ್ನ ಹೃನ್ಮಂದಿರದಲ್ಲಿ ಸ್ಮರಣೆ ಮಾಡಿಕೊಳ್ತಾ, ಹಾಗೇನೆ ಶ್ರೀಮಠದ ಲಿಂಗೈಕ್ಯ ಚಂದ್ರಶೇಖರ ಮಹಾಸ್ವಾಮಿಗಳವರನ್ನ ನನ್ನ ಹೃನ್ಮಂದಿರದಲ್ಲಿ ಸ್ಮರಣೆ ಮಾಡಿಕೊಳ್ತಾ, ಈ ಒಂದು ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯರು ಹಿರಿಯರು ಆಗಿರತಕ್ಕಂಥ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರಲ್ಲಿ ಶರಣು ಸಮರ್ಪಿಸಿ, ಹಾಗೂ ನೂತನ ವಿದ್ಯಾರ್ಥಿ ನಿಲಯದ ಕಟ್ಟಡವನ್ನ ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥ ಪರಮ ಪೂಜ್ಯ ಹಿರಿಯರಾಗಿರತಕ್ಕಂಥ ಶ್ರೀ ಗುರುಪರದೇಶಿ ಕೇಂದ್ರ ಮಹಾಸ್ವಾಮಿಗಳವರಲ್ಲಿ ಶರಣು ಸಮರ್ಪಿಸಿ, ಹಾಗೂ ಆತ್ಮೀಯ ಪೂಜ್ಯರಾದಂಥ ಪಾಂಡುಮಟ್ಟಿ ಶ್ರೀಗಳವರಲ್ಲಿ ಶರಣು ಸಮರ್ಪಿಸಿ, ಹಾಗೂ ಶ್ರೀ ಕ್ಷೇತ್ರದ ಈಗಿನ ಅಧ್ಯಕ್ಷರಾದಂಥ ಶ್ರೀ ರುದ್ರಮುನಿ ಮಹಾಸ್ವಾಮಿಗಳವರಲ್ಲಿ ಶರಣು ಸಮರ್ಪಿಸಿ, ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಪೂಜ್ಯರಲ್ಲಿ ಶರಣು ಸಮರ್ಪಿಸಿ, ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಕೆ ಎಂ ಶಿವಲಿಂಗೇಗೌಡರವರೇ ಹಾಗೂ ವೇದಿಕೆಯ ಮೇಲೆ ಇರತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿಗಳ ಆತ್ಮೀಯ ಶರಣ ಬಂಧುಗಳೇ, ತಾಯಂದಿರೇ ಹಾಗೂ ಮಾಧ್ಯಮ ಮಿತ್ರರೇ, ಶಿವಂಚ ಶಿವಸಂಚಾರ ಕಲಾವಿದರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಇಂದು ನಾವು ಲಿಂಗೈಕ್ಯ ಚಂದ್ರಶೇಖರ ಮಹಾಸ್ವಾಮಿಗಳವರ ಹತ್ತೊಂಬತ್ತನೇ ವರ್ಷದ ಸ್ಮರಣೋತ್ಸವವನ್ನು ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಲಿಂಗೈಕ್ಯ ಚಂದ್ರಶೇಖರ ಮಹಾಸ್ವಾಮಿಗಳವರು ಅಂದ್ರೆ ನಾವೆಲ್ಲ ಸುಮಾರು ನಲವತ್ತೊಂಬತ್ತು ವರ್ಷದಿಂದ ಅವರ ಜೊತೆಯಲ್ಲಿ ಒಡನಾಟವನ್ನ ನಾವೆಲ್ಲ ಮಾಡಿರ್ತಕ್ಕಂಥವ್ರು. ಅದರಲ್ಲೂ ಸಹ ಚಂದ್ರಶೇಖರ ಮಹಾಸ್ವಾಮಿಗಳವರಿಂದ ಬಯಸ್ಕೊಂಡಿರ್ತಕ್ಕಂಥವನು ನಾನೇ ಹೆಚ್ಚಿಗೆ.
ಬಹಳ ಇದಾಗಿ ಅವರು ನಮ್ಮನ್ನ ನೇರವಾಗಿ ಮಾತನಾಡ್ತಕ್ಕಂಥವ್ರು, ನೇರವಾಗಿ ನಮ್ಮನ್ನ ತಪ್ಪನ್ನ ಮಾಡಿದ್ರೆ ನೇರವಾಗಿ ಖಂಡಿಸಿ ತಿದ್ದತಕ್ಕಂಥವ್ರು, ಅಂತಹ ಪೂಜ್ಯರು. ಅವರು ಎಷ್ಟೇ ನಮ್ಮನ್ನ ಬೈದರೂ ಸಹ ನಾವು ಬೇಜಾರನ್ನು ಮಾಡ್ಕೊಳ್ತಿರಲಿಲ್ಲ. ಅವ್ರು ಬೈದಂಗ ಬೈದಂಗ ನಾವು ಇನ್ನೂ ನಗುತ್ತಾ ಇದ್ದು ಅವನ್ನ ಸ್ವೀಕರಿಸ್ತಾ ಇದ್ದು. ಅವರು ನಮ್ಮನ್ನ ಬಹಳ ಕೊನೆಯವರೆಗೂ ಸಹ, ನಾನು ಸಹ ಲಿಂಗೈಕ್ಯ ಶಂಕರಾನಂದ ಮಹಾಸ್ವಾಮಿಗಳವರು ಸಹ ಬಂದ್ರೆ ಸಾಕು ಅವರಿಗೆ ಬಹಳ ಖುಷಿ. ಆರು ಮೂರು ಬಂದ್ರು ಕಣಪ್ಪ ಅನ್ನೋರು. ಏಕೆಂದ್ರೆ ಅವರು ಬಹಳ ಏಳಡಿ ಉದ್ದದಲ್ಲಿದ್ರು, ಅವ್ರನ್ನ ಆರು ಅಂತ ಕರೆಯೋರು. ನಾನು ಕೊಳ್ಳವನಾಗಿದ್ದೆ, ನನ್ನ ಮೂರು, ನೀವಿಬ್ರು ಬಂದರಲ್ಲ, ನೀವಿಬ್ರು ಸೇರ್ಕೋಬೇಕು ಅನ್ನತಕ್ಕಂಥದ್ದು. ಅವ್ರು ಎಷ್ಟೇ ನಮ್ಮನ್ನ ಬೈದ್ರು ಸಹ ಆತ್ಮೀಯತೆಯಿಂದ ಪ್ರೀತಿಸ್ತಾ ಇದ್ರು. ಒಂದ್ ಐದು ನಿಮಿಷಕ್ಕೆ ನಮ್ಮನ್ನ ಬೈದು ಬಿಟ್ಟು ಮತ್ತೆ ಬನ್ನಿ ಸ್ವಾಮಿಗಳೇ ಬೇಜಾರು ಮಾಡ್ಕೋಬೇಡಿ ಅಂತ ನಮ್ಮ ಹೆಗಲ ಮೇಲೆ ಕೈ ಹಾಕೊಂಡು ನಮ್ಮನ್ನು ತಬ್ಕೊಳ್ಳೋರು. ಅಂತ ಸ್ವಾಮಿಗಳು ನಮ್ಮ ಮುಂದೆ ಸಿಗುತ್ತಾರೋ ಇಲ್ವೋ ಅಂತ ಪೂಜ್ಯರ ಸಂಸ್ಮರಣೋತ್ಸವನ ನಾವು ನೀವೆಲ್ಲ ಮಾಡ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಮಠ ಒಂದು ನಮಗೆ, ನಾವು ಈ ಮಠಕ್ಕೆ ಬಂದ್ರೆ ನಾವು ಮಂಚ ಹಾಸಿಗೆ ಇದು ಯಾವುದನ್ನು ಸಹ ನಾವು ಕೇಳ್ತಾ ಇರಲಿಲ್ಲ. ಒಂದು ಅವರ ಹಳೆ ಆಫೀಸಿನಲ್ಲಿ ಒಂದು ಜಮ್ಖಾನೆ ಇರೋದು, ಆ ಜಮ್ಖಾನ್ ಮೇಲೆ ತಲೆದಿಂಬನ್ನು ಕೇಳ್ತಾರಲ್ಲ, ಬರೀ ಕೈಯನ್ನೇ ಕೊಟ್ಕೊಂಡು ನಮ್ಮ ಶಾಲನ್ನೇ ನಾವು ಒದ್ಕೊಂಡು ಮಲ್ಕೋತಾ ಇದ್ದು. ಅಂತ ಪರಿಸ್ಥಿತಿ ಅವತ್ತಿತ್ತು. ಅಂತ ಕಷ್ಟದಲ್ಲೂ ಸಹ ಇದ್ದರು ಅವರು. ಯಾವುದೇ ಒಂದು ಹಣಕ್ಕೋಸ್ಕರ ಆಸೆಯನ್ನ ಪಟ್ಟಂತವರಲ್ಲ ಪರಮ ಪೂಜ್ಯ ಚಂದ್ರಶೇಖರ ಮಹಾಸ್ವಾಮಿಗಳವರು. ಅಂತವರ ಇದರಲ್ಲಿ ನಾವು ಬೆಳೆದು ಬಂದಂಥವರು, ಅಂತ ಗರಡಿಯಲ್ಲಿ ನಾವು ಬೆಳೆದು ಬಂದಂಥವರು. ಅವರು ಇವತ್ತು ಸಹ ನಮಗೆ, ನನಗೇನಾದರೂ ಇವತ್ತು ಈ ಮಾತನಾಡತಕ್ಕಂಥ, ನೇರವಾಗಿ ಮಾತನಾಡತಕ್ಕಂಥ ಏನಾದ್ರು ಒಂದು ಶಕ್ತಿ ಧೈರ್ಯ ಬಂದಿದೆ ಅಂದ್ರೆ ಅದು ಮಾಡಾಳು ಚಂದ್ರಶೇಖರ ಸ್ವಾಮಿಗಳವರ ಆಶೀರ್ವಾದ ಅಂದ್ಕೊಂತೇನೆ ನಾನು. ಆದ್ರಿಂದ ಅದೇನೇ ಇರಲಿ, ಈ ಒಂದು ಸಮಾರಂಭದಲ್ಲಿ ಇವತ್ತಿನ ಪರಮ ಪೂಜ್ಯ ರುದ್ರಮುನಿ ಮಹಾಸ್ವಾಮಿಗಳವರು ನಾವು ದೊಡ್ಡವರ ಜೊತೆ ಯಾವ ರೀತಿ ಅವಿನಾಭಾವ ಸಂಬಂಧದಿಂದ ಇದ್ದು ಇವತ್ತು ಸಹ ಅವರು ನಾವು ಸಹ ಅದೇ ಅವಿನಾಭಾವ ಸಂಬಂಧದಿಂದ ಇದ್ದೇವೆ. ಏನಾದರೂ ನನ್ನ ಯೋಗಕ್ಷೇಮವನ್ನ ಪರಮ ಪೂಜ್ಯರು ವಿಚಾರಿಸ್ತಾ ಇರ್ತಾರೆ, ಅವರ ಯೋಗಕ್ಷೇಮವನ್ನ ನಾವು ದಿನಕ್ಕೊಂದ್ಸಾರಿ ಆದರೂ ದೂರವಾಣಿ ಮೂಲಕ ಮಾತನಾಡಿಕೊಂಡು ನಮ್ಮ ನಮ್ಮ ಕಷ್ಟ ಸುಖವನ್ನ ನಾವು ಹಂಚ್ಕೊಂತ ಹಂಚ್ಕೊಂತ ಇರ್ತಾ ಇದ್ವಿ. ಅಂತ ಒಂದು ಅವಿನಾಭಾವ ಸಂಬಂಧದಿಂದ ನಮ್ಮ ಮಠಕ್ಕೂ ಈ ಮಠಕ್ಕೂ ಸಂಬಂಧ ಬೆಳೆದಿರ್ತಕ್ಕಂಥದ್ದು, ಅದನ್ನು ನಾವೆಲ್ಲ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗತಕ್ಕಂಥ ಕೆಲಸವನ್ನ ನಾವೆಲ್ಲ ಮಾಡಬೇಕು ಅನ್ನತಕ್ಕಂಥ ಒಂದು ಮಾತನ್ನ ಹೇಳ್ತಾ ಈ ಒಂದು ಸಂಬಂಧ ಸಂದರ್ಭದಲ್ಲಿ ನಾವು ನೀವುಗಳೆಲ್ಲ ಸೇರಿದ್ದೇವೆ. ಎಲ್ಲ ಎಲ್ಲ ಲಿಂಗಾಯತ ಧರ್ಮೀಯರಾಗಲಿ ಎಲ್ಲರೂ ನಾವು ಸೇರಿದ್ದೇವೆ. ನೀವೆಲ್ಲ ಎಚ್ಚೆತ್ತುಕೊಳ್ಳಬೇಕಾಗಿದೆ, ಇವತ್ತು ಎಚ್ಚೆತ್ತುಕೊಳ್ಳಬೇಕಾಗಿದೆ. ನಮಗೆ ನಮ್ಮ ಒಂದು ಲಿಂಗಾಯತ ಧರ್ಮವನ್ನ ನಾವು ಧರ್ಮವನ್ನ ಮಾಡಿಸ್ಕೋಬೇಕು ಅನ್ನತಕ್ಕಂಥ ನಮ್ಮ ಪಂಡಿತಾರಾಧ್ಯ ಶ್ರೀಗಳವರ ನೇತೃತ್ವದಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಅನೇಕ ಎಡರು ತೊಡರುಗಳು ಬಂದರೂ ಸಹ ನಾವ್ಯಾರೂ ಸಹ ಅದಕ್ಕೆ ಎದುರ್ತಕ್ಕಂಥವರಲ್ಲ.
ಮೊನ್ನೆ ಮೊನ್ನೆನೆ ನಮಗೆ ಎಲ್ಲ ಇಪ್ಪತ್ತೆಂಟು ಜಿಲ್ಲೆಗಳಲ್ಲಿಯೂ ಸಹ ಬಸವ ಸಂಸ್ಕೃತಿ ಅಭಿಯಾನವನ್ನ ಮಾಡಿದಾಗ ಎಲ್ಲ ಜಿಲ್ಲೆಗಳಿಂದಲೂ ಸಹ ಅಭೂತಪೂರ್ವವಾದ ಸ್ವಾಗತ ಸಿಕ್ಕಿದೆ, ಒಳ್ಳೆಯ ಬೆಂಬಲ ಸಿಕ್ಕಿದೆ. ಆದರೆ ಅದಕ್ಕೆ ತೊಡ ತಳೆದುಕೊಂಡು ಯಾರಾದರೂ ಅದಕ್ಕೇನಾದರೂ ಇದ್ದರೆ ಅದು ಬೆಂಕಿ ಹಚ್ಚರೆ ಜಾಸ್ತಿ ಆಗಿದ್ದಾರೆ. ನಾನು ಒಂದು ಮಾತನ್ನು ಹೇಳ್ತೇನೆ ಈ ಒಂದು ಸಂದರ್ಭದಲ್ಲಿ. ನಮ್ಮ ನಾವು ಬಸವಣ್ಣನನ್ನ ಗುರು ಅಂತ ಒಪ್ಕೊಂಡಿದ್ದೇವೆ. ಬಸವಣ್ಣನನ್ನ ನಾವು ನಮ್ಮ ಸಮಾಜದ ಈ ಲಿಂಗಾಯತ ಧರ್ಮದ ಸಂಸ್ಥಾಪಕ ಅಂತ ನಾವೆಲ್ಲ ಒಪ್ಕೊಂಡಿದ್ದೇವೆ. ನಾವು ಬಸವಣ್ಣನನ್ನ ಬಿಟ್ಟು ನಾವು ಜೀವನ ಮಾಡೋದಕ್ಕೆ ನಾವು ತಯಾರಿಲ್ಲ ಅನ್ನತಕ್ಕಂಥ ಒಂದು ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ನಮ್ಮೆಲ್ಲ ಪತ್ರಿಕಾ ಮಾಧ್ಯಮರು ಇದ್ದಾರೆ. ಮೊನ್ನೆ ಮೊನ್ನೆ ಬಸವ ತತ್ವದ ಸ್ವಾಮಿಗಳನ್ನ ಚಪ್ಪಲೆಯಿಂದ ಒಡೆಯಬೇಕು ಅನ್ನತಕ್ಕಂಥ ಒಬ್ಬ ಕನ್ನೇರಿ ಸ್ವಾಮಿ ಮಾತನಾಡ್ದಲ್ಲ, ಅವತ್ತು ಒಬ್ಬರಾದ್ರೂ ನಮ್ಮ ರಾಜಕೀಯದ ಈ ಸಮಾಜದ ಒಬ್ಬ ರಾಜಕೀಯ ಧುರೀಣರು ಸಹ ಅವತ್ತು ಖಂಡಿಸ್ಲಿಲ್ಲ. ಅದು ನಮಗೆ ಬಹಳ ಕುದಿತಾ ಇದೆ ನಮ್ಮ ಒಳಗಡೆನೆ. ನಾವು ಸಹ ಅವರಿಗೆ ತೋರಿಸ್ತೇವೆ ಏನು ನಮ್ಮ ಸಮಾಜದ ಮುಖಂಡರು ಅಂತಕ್ಕಂಥದ್ದವರು. ಎಂ ಬಿ ಪಾಟೀಲ್ ಒಬ್ಬರು ಬಿಟ್ರೆ ಅವತ್ತು ಖಂಡಿಸ್ತಕ್ಕಂಥವ್ರು ಇನ್ಯಾರು ಸಹ ಒಬ್ರು ಖಂಡಿಸ್ಲಿಲ್ಲ. ಇವರೆಲ್ಲ ಮುಂದೆ ಬರಲಿ, ಮುಂದೆ ಚುನಾವಣೆ ಬರ್ತದೆ, ಅವತ್ತು ನಾವು ಬಸವ ತತ್ವಾಭಿಮಾನಿಗಳು ಏನು ಅನ್ನತಕ್ಕಂಥದ್ದನ್ನ ತೋರಿಸ್ಕೊಡ್ತೇವೆ ಅವರಿಗೆ ಅನ್ನತಕ್ಕಂಥ ಒಂದು ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ನಾವೆಲ್ಲ ಬಸವಾಭಿಮಾನಿಗಳು ನಮ್ಮ ತತ್ವಕ್ಕೋಸ್ಕರ, ಬಸವ ಧರ್ಮಕ್ಕೋಸ್ಕರ ನಾವೆಲ್ಲ ನಮ್ಮ ಬಲಿದಾನವನ್ನ ನಾವು ಮಾಡಬೇಕು. ನಮ್ಮ ತತ್ವವನ್ನ ನಾವು ಬಸವಣ್ಣನವರ ಹೆಸರನ್ನ ನಾವು ಉಳಿಸ್ಕೊಂಡು ಹೋಗ್ಬೇಕು. ಅವರ ತತ್ವ ಚಿಂತನೆಯನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಮ್ಮ ಜೀವನವನ್ನು ಹಸನು ಮಾಡಿಕೊಳ್ಳೋದಕ್ಕೋಸ್ಕರ ನಾವೆಲ್ಲ ಹಸನು ಮಾಡತಕ್ಕಂಥ ಕೆಲಸವನ್ನ ಮಾಡೋಣ. ಮುಂದೆಯೂ ಸಹ ನೀವು ಸಹ ಈ ತತ್ವಕ್ಕೋಸ್ಕರ ಎದೆಗಾರಿಕೆಯಿಂದ ನೀವೆಲ್ಲ ನಿಲ್ಲಬೇಕು. ಆವಾಗ ನಮ್ಮ ಧರ್ಮಕ್ಕೆ ನಮಗೆ ಸ್ವತಂತ್ರ ಸಿಕ್ಕೇ ಸಿಗ್ತದೆ. ನಮ್ಮ ಧರ್ಮ ಸ್ವತಂತ್ರ ಧರ್ಮ ಆಗೇ ಆಗ್ತದೆ. ಅದು ರಾಜ್ಯ ಸರ್ಕಾರದವರು ಕೇಂದ್ರಕ್ಕೆ ಕಳಿಸಿಕೊಟ್ರು. ಅನೇಕ ಈ ಚುಚ್ಚುಮುಳ್ಳು ಇದ್ದೇ ಇರ್ತವೆ, ಅದಕ್ಕೆ ಮಾಡಬೇಡಿ ಅನ್ನತಕ್ಕಂಥವರೇ ಜಾಸ್ತಿ. ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ತೇನೆ. ಅವರೆಲ್ಲ ಕನ್ನೇರಿ ಸ್ವಾಮಿ ಟೀಕೆಯನ್ನು ಮಾಡಿದಾಗ ನಮ್ಮ ಸಮಾಜದ ಎಲ್ಲ ಹಿರಿಯರಿದ್ರು, ಯಡಿಯೂರಪ್ಪನವರೇ ಆಗಲಿ, ಅವರ ಮಗ ವಿಜಯೇಂದ್ರನೇ ಆಗಲಿ, ಇವರೆಲ್ಲ ಇದ್ರು, ಒಬ್ರು ಸಹ ಖಂಡನೆಯನ್ನ ಮಾಡಲಿಲ್ಲ. ಇವರಿಗೆಲ್ಲ ರಾಜಕೀಯ ಬೇಕು, ಮತ ಬೇಕು, ಇವರಿಗೆ ಧರ್ಮ ಬೇಕಿಲ್ಲ. ಇವರಿಗೆ ಧರ್ಮ ಇದ್ದೇ ಈ ದೇಶ, ಈ ರಾಜ್ಯ ಉಳಿಯತಕ್ಕಂಥದ್ದು. ನಾವು ನೀವುಗಳೆಲ್ಲ ಎಚ್ಚೆತ್ತುಕೊಳ್ಳಬೇಕು. ಅದನ್ನ ಈ ಒಂದು ಲಿಂಗಾಯತ ಧರ್ಮಕ್ಕೆ ನಾವೆಲ್ಲ ಹಕ್ಕನ್ನ ಕೇಳತಕ್ಕಂಥ ಹಕ್ಕು ನಮ್ಮ ನಿಮ್ಮೆಲ್ಲರಿಗೆ ಇದೆ. ನಾವು ಅದನ್ನ ಸಾಧನೆಯನ್ನ ಮಾಡತಕ್ಕಂಥ ಕೆಲಸವನ್ನ ಬಸವಣ್ಣನ ಕೃಪೆ ಇದೆ, ಬಸವಣ್ಣನ ಆಶೀರ್ವಾದ ಇದೆ ನಮ್ಮ ಮೇಲೆ ಅನ್ನತಕ್ಕಂಥ ಒಂದು ಮಾತನ್ನು ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಈ ಒಂದು ಶ್ರೀಮಠಕ್ಕೂ ನಮಗೂ ಅವಿನಾಭಾವ ಸಂಬಂಧ ಇದೆ. ಅದನ್ನ ನಾವು ಇರೋವರೆಗೂ ಸಹ ಹೇಗೆ ನಡ್ಕೊಂಡು ಹೋಗತಕ್ಕಂಥ ಕೆಲಸವನ್ನು ಮಾಡೋಣ. ನಾವೆಲ್ಲರೂ ಅವಿನಾಭಾವ ಸಂಬಂಧದಿಂದ ಹೋಗೋಣ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾ ಬಸವಾದಿ ಶಿವಶರಣರ ಕೃಪೆ ನಿಮ್ಮ ಮೇಲೆ ಇರಲಿ, ನಿಮಗೆ ಒಳ್ಳೆಯ ಸದ್ಬುದ್ಧಿ ಸದ್ವಿನಯಗಳನ್ನ ಕೊಡ್ಲಿ ಅಂತ ಹಾರೈಸಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೇನೆ. ಮತ್ತೊಮ್ಮೆ ತಮ್ಮಗಳೆಲ್ಲರಿಗೂ ಶರಣು ಶರಣಾರ್ಥಿಗಳು.